ಓ ಹೋಗ್ಲಾ ಮಜಾ. Instagram reels, porn videos, ಟೆಲಿಗ್ರಾಮ್ನಲ್ಲಿ circulate ಆಗೋ ಕೆಲವು ಆಯಿಲ್ ಮ್ಯಾಸೇಜ್ ವಿಡಿಯೋಸ್ ನೋಡಿ ನಮ್ ಗಂಡಸರು ಏನಂತಾರೆ ಗೊತ್ತಾ? ಅವಳು ಎಣ್ಣೆ ಹಾಕೊಂಡು ಬೆರಳಿನಿಂದ ಚಿಮ್ಮೋದು ನೋಡಿ ವಾವ್ ಅಂತಾಯ್ತು ನನ್ನ ಫ್ರೆಂಡ್. ಅಂದೇ ಅಂದೇ ನಮ್ಮ ಕ್ಯೂರಿಯಾಸಿಟಿ ಪೀಕ್ಗೆ ಹೋಗತ್ತೆ. ನಾವು ಅದೇ ರೀತಿ ಆಯಿಲ್ ಹಾಕಿ ಅವಳಿಗೆ ಸ್ಟಿಮ್ಯುಲೇಟ್ ಮಾಡೋದ್ರಲ್ಲಿ ಟ್ರೈ ಮಾಡ್ತೀವಿ, ಆದ್ರೆ ಅವಳು ಚಿಮ್ಮಲ್ಲ ಅಂದ್ಮೇಲೂ ತೋಚುತ್ತೆ. ನಾನೇನು ತಪ್ಪಾಗಿ ಮಾಡ್ತೀನಾ? ಅವಳಿಗೆ ತೃಪ್ತಿ ಆಗ್ತಿಲ್ಲವಾ? ರಿಲ್ಯಾಕ್ಸ್ ಮಾಚ, ನಿನಗೆ ಏನೂ ತಪ್ಪಾಗ್ತಿಲ್ಲ. Let's take this. ಅವಳು ಚಿಮ್ಮೋದು ಅಂದ್ರೆ ಅರ್ಥವೇನು? ಹುಡುಗರಿಗೆ ಇಜಾಕ್ಯುಲೇಷನ್ ಅಂದರೆ ವೀರ್ಯ ಬರೋದು, ಇದು ವ್ಯಾಖ್ಯಾನ ಸ್ಪಷ್ಟ. ಆದ್ರೆ ಹುಡುಗಿಯರೇನು? ಅವರಲ್ಲಿ ಇಜಾಕ್ಯುಲೇಷನ್ ನಂತಹದು ಅಂತೂ ಫಿಸಿಕಲಿ ಇದೆ, ಆದರೆ ಎಲ್ಲರಿಗೂ ಆಗೋದು ಅಲ್ಲ. ಅದು ಅವರ ಪ್ಲೇಷರ್ ಲಿಮಿಟ್ ಅನ್ನು ತಲುಪಿದಾಗ ಕೆಲವರಿಗೆ ವೆಜಿನಲ್ ಸೆಕ್ರೇಷನ್ಸ್ ರಿಲೀಸ್ ಆಗೋದು ನೋಡಿ ಚಿಮ್ಮೋದು ಅನ್ನಿಸ್ತದೆ. ಇದನ್ನು ನಾವು ಫಿಮೇಲ್ ಇಜಾಕ್ಯುಲೇಷನ್ ಅಥವಾ ಕೆಲವೊಮ್ಮೆ ಸ್ಕ್ವರ್ಟ್ ಅಂತ ಹೇಳ್ತೀವಿ. ಸೈಂಟಿಫಿಕ್ ನೋಟ್: ಇದು ಪ್ರತಿಯೊಬ್ಬ ಹೆಂಗಸರಿಗೂ ಆಗಲ್ಲ. ಕೆಲವರಿಗೆ ಪ್ಲೇಷರ್ ಇಂಟೆನ್ಸ್ ಆದಾಗ ಮಾತ್ರ ಆಗುತ್ತೆ. ಕೆಲವೊಮ್ಮೆ ಈ ಲಿಕ್ವಿಡ್ ಅಂದ್ರೆ ಆಕ್ಚುಯಲ್ ಯುರೈನ್ ಅಲ್ಲ, ಅದು Skene's gland, female prostate, produce ಮಾಡಿದ liquid. Videos vs reality. Porn ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ನಾವು ನೋಡೋದು ಒಂದು ರಿಹರ್ಸ್ಡ್, ಎಕ್ಸಾಜರೇಟೆಡ್ ಆಕ್ಷನ್. ಅಲ್ಲಿ ಎಣ್ಣೆ ಹಾಕಿ ಹಸ್ತಮೈಥುನ ಮಾಡಿದ್ರೆ ವಿಶ್ವಜಿ ವೀರ್ ಆಗೋಂತ ಲಿಕ್ವಿಡ್ ಶೂಟ್ ಆಗೋದು. ನಿಜಕ್ಕೂ. ಅದಕ್ಕೆ ಅವನು ಲಿಟರ್ ಲಿಟರ್ ವಾಟರ್ ಕುಡಿಸುತ್ತಾರೆ, ಬ್ಲಾಡರ್ ಫುಲ್ ಇರ್ಲಿ ಅಂತ. ಕೆಲವೊಮ್ಮೆ ಪ್ರಿಲೋಡೆಡ್ ಲಿಕ್ವಿಡ್ ಆಲ್ರೆಡಿ ಇರ್ತದೆ, ಸೀನ್ ಅಥೆಂಟಿಕ್ ತೋರಿಸಲು. ಎಡಿಟಿಂಗ್, ಆಕ್ಟಿಂಗ್, ಕ್ಯಾಮೆರಾ ಆಂಗಲ್, ಅವಳು ಸತ್ತು ಪ್ಲೇಷರ್ ಇಂದ ಅನ್ನೋ ಬಿಲೀಫ್. ನಿನ್ನ ರಿಯಲ್ ವರ್ಲ್ಡ್ ಎಕ್ಸ್ಪೀರಿಯನ್ಸ್ ಹೇಗಿರ್ಬೇಕು? ನೀವು ಆಯಿಲ್ ಹಾಕಿ ಸ್ಟಿಮ್ಯುಲೇಟ್ ಮಾಡ್ತಿರೋದು ಸೂಪರ್. ಆದರೆ two finger front back stroke ಮಾತ್ರ ರಿಯಲಿಸ್ಟಿಕ್ ಸ್ಟಿಮ್ಯುಲೇಷನ್ ಅಲ್ಲ. ಹೀಗೆ ಮಾಡಬೇಕು. 1. ಅವರ ಮೂಡ್, ಎಮೋಷನಲ್ ಸೇಫ್ಟಿ ಫಸ್ಟ್. 2. ಆಯಿಲ್ ಹಾಕಿ ಲೇಬಿಯಾ ಮತ್ತು ಕ್ಲಿಟೋರಿಸ್ ಏರಿಯಾ ಸ್ಟಿಮ್ಯುಲೇಟ್ ಮಾಡೋದು. Clitoris is key. 3. Spot stimulation. ಇದು ವೆಜಿನಲ್ ವಾಲ್ದಲ್ಲಿ ಥಂಬ್ಗೆ 2-3 ಖಮ್ ಒಳಗೆ ಫ್ರಂಟ್ ವಾಲ್ ಮೇಲೆ ಇರುತ್ತದೆ. 4. ಹೆರ್ ರಿಯಾಕ್ಷನ್ ನೋಡಿ, ಮಾತಾಡಿ, ರಿಥಮ್ ಅಡ್ಜಸ್ಟ್ ಮಾಡ್ಕೋ. 5. Thumb finger combo with pressure, circular motion try ಮಾಡ್ಬೋದು. Female pleasure deep, not dramatic. ಅವಳು ಲಿಕ್ವಿಡ್ ರಿಲೀಸ್ ಮಾಡಲಿಲ್ಲ ಅಂತ ತೃಪ್ತಿಯಾಗಿಲ್ಲ ಅನ್ನೋದು ತಪ್ಪು. ಕೆಲವೊಮ್ಮೆ ಅವರು deep breath, moaning, relaxed body language ಇರುತ್ತದೆ. ಅಂದರೆ ಅವರು ಕ್ಲೈಮ್ಯಾಕ್ಸ್ಗೂ ತಲುಪಿದ್ರು. ನಿಮ್ಮ ಸ್ಟಿಮ್ಯುಲೇಟಿಂಗ್ ಟೆಕ್ನಿಕ್ ಮತ್ತು ಹೆರ್ ಬಾಡಿ ಕಂಫರ್ಟ್ ಸಿಂಕ್ರೊನೈಸ್ಡ್ ಆಗೋದು ಮುಖ್ಯ. ಹೇಳ್ಬೇಕಾದ ವಿಷಯ ಒಂದೇ: ಪೋರ್ನ್ ಅನ್ನೋದು ಎಂಟರ್ಟೈನ್ಮೆಂಟ್.
ರಿಯಲ್ ಪ್ಲೇಷರ್ ಅನ್ನೋದು ಕನೆಕ್ಷನ್. ನೀನು ನಿನ್ನ ಹುಡುಗಿಗೆ ಪ್ಲೇಷರ್ ಕೊಡೋದಕ್ಕೆ ಎಫರ್ಟ್ ಹಾಕ್ತೀಯ ಅಂದ್ರೆ ನೀವು ಇಬ್ಬರು ಸ್ಯಾಟಿಸ್ಫ್ಯಾಕ್ಷನ್ನಲ್ಲಿ ತೇಲ್ತೀರಾ. ಇಂತಹ ರಿಯಲ್ ಟಾಕ್ ಬೇಕಾ? ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ನಿಗೆ, ಸೈಕಾಲಜಿ ಪ್ರಾಕ್ಟಿಕಲಿಟಿ, ನಿಮ್ಮ ಬೆಡ್ರೂಮ್ಗೆ ರೆವಲ್ಯೂಷನ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಜವಾದ ಪ್ಲೇಷರ್ ಕುರಿತು ಓಪನ್ ಆಗಿ ಮಾತಾಡೋಣ ನಾವೇ.